ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಕೆ ಎಸ್ ಅಕ್ವೇರಿಯಮ್ಸ್. ಇವತ್ತು ನಾವು ಬಂದಿದ್ದೀನಿ ಒಂದು ಹಾಬಿಯಸ್ಟ್ ಅಂತ ಹೇಳ್ಬೋದು, ಒಂದು ಸೆಲ್ಲರ್ ಅಂತ ಹೇಳ್ಬೋದು. ಬ್ಯಾಂಗ್ಳೂರ್ ಕೂಡುಲು ಬ್ಯಾಂಗ್ಳೂರಲ್ಲಿ ಒಂದು ಲೊಕೇಟೆಡ್ ಆಗಿರೋದು. ಇಲ್ಲಿ ನಿಮಗೆ ಬಹಳಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಫಿಶಸ್ ಸಿಗುತ್ತೆ, tank ಸಿಗುತ್ತೆ, ಅಸೆಸರೀಸ್ ಸಿಗುತ್ತೆ. ಇಲ್ಲಿ ಒಂದು ತೊಗೊಂಡ್ರೆ ಏನಂದರೆ ಇದು ಹಾಬಿಯಸ್ಟ್ ಮನೆಯಲ್ಲಿ ರೈಸ್ ಮಾಡಿ ಮನೆಯಲ್ಲಿ ಇದು thanks ಎಲ್ಲ ಹಿಡಿದು ಸೇಲ್ ಮಾಡ್ತಿರೋದು. ಅದಕ್ಕೆ ಬೆನಿಫಿಟ್ ಏನಾಗುತ್ತೆ, ಇಲ್ಲಿ ನಿಮಗೆ ಕಮ್ಮಿ ಪ್ರೈಸ್ ಸಿಗುತ್ತೆ ಮತ್ತು ಎಕ್ಸೋಟಿಕ್ ಎಲ್ಲ ಇಲ್ಲೆಲ್ಲ ಎಕ್ಸೋಟಿಕ್ ನೋಡೋಕೆ ಸಿಗುತ್ತೆ. ಫಿಶ್ ಇನ್ the tank ಅಂತ ಹೆಸರಿಂದ ಅವರು ರನ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಾವು ಹಿಂದಿಯಲ್ಲಿ ಬಹಳಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಸೊ ಕನ್ನಡದಲ್ಲಿ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ವಿಡಿಯೋ ಎಂಡ್ ತನಕ ನೋಡಿ, ಯಾಕಂದರೆ ಇಲ್ಲಿ ನಿಮಗೆ ವೆರೈಟಿ ಸಿಗತ್ತಲ್ಲ, ಆ ವೆರೈಟಿ ಮತ್ತು ಪ್ರೈಸ್ ನೋಡಿ ನೀವೇ ಇದನ್ನು ಜಡ್ಜ್ ಮಾಡ್ಬೋದು. ಸರ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಇದು?
Sir, G K Golden City, Kudlu.
ಹಾಂ, Kudlu Kudlu May ಇದು ಲೊಕೇಶನ್ ಆಗಿರೋದು. ನೀವು ಬೇಕಾದರೆ ಸ್ಯಾಟರ್ಡೆ ಸಂಡೇ ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ತೊಗೊಳ್ಬೋದು, ಇಲ್ಲಾಂದರೆ ಕಾಲ್ ಮಾಡಿ ತರಿಸ್ಬೋದು. ಹೋಮ್ ಡೆಲಿವರಿ ಆಗುತ್ತೆ ವಿತಿನ್ ಬ್ಯಾಂಗ್ಳೂರ್. ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ವಯಾ ಪೋರ್ಟರ್ ನಿಮಗೆ ಹೋಮ್ ಡೆಲಿವರಿ ಆಗುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ್ದು ಫಿಶಸ್ ಇದೆ, ಪ್ರೈಸ್ ಎಲ್ಲ ನಾವು ಈ ವಿಡಿಯೋಲಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು ಬಹಳಷ್ಟು ವೆರೈಟಿ ನಿಮಗೆ ಎಕ್ಸೋಟಿಕ್ ವೆರೈಟಿ ಇಲ್ಲಿ ನೋಡೋಕೆ ಸಿಗ್ತಾ ಇದೆ. ನೋಡ್ಬೋದು ರಿಪ್ಸಾ ಕ್ಯಾಟ್ ಫಿಶ್ ಅಂತ ಇದೆ. ಇದು ಕೂಡ ಬಹಳಷ್ಟು ರೇರ್ ಅಂತ ಹೇಳ್ಬೋದು, ಯಾಕಂದರೆ ಎಕ್ಸೋಟಿಕಲ್ಲಿ ಇರುತ್ತೆ. ಇದು ಬಹಳಷ್ಟು ಪೀಸ್ಫುಲ್ ಅಂತ ಹೇಳ್ಬೋದು. ಯಾವ ಅಕ್ವೇರಿಯಮಲ್ಲೂ ಹಿಡಿದು ಅರೋವಾನ ಅಥವಾ ಪ್ಯಾರೆಟು ಅಥವಾ ಯಾವ ಫಿಶಲ್ಲಿ ಜೊತೆ ಇರೋದು ಪೀಸ್ಫುಲ್ ಆಗುತ್ತೆ. ಯಾವ ನಿಪ್ಪಿಂಗ್ ಮಾಡೋಕೆ ಹೋಗಲ್ಲ, ಅಟ್ಯಾಕ್ ಮಾಡೋಕೆ ಹೋಗಲ್ಲ. ಇದೇನು ಪ್ರೈಸ್ ಆಗುತ್ತೆ?
ಇದು ಟೆನ್ ತೌಸಂಡ್.
ಹಾಂ, ಸೊ ಇಲ್ಲಿ ನೋಡ್ಬೋದು ಎನ್ ಟಿ ಟಿ ಅಂತ ಇದೆ. ಎನ್ ಟಿ ಟಿನೇ ಅಲ್ವಾ ಇದು? ಹಾಂ,
ಎಂಟಿಟಿ ಇದು ten thousand.
Ten thousand rupees. ಹಾಂ, ಸೊ ಈ ಪ್ರೈಸಲ್ಲಿ ನಿಮಗೆ ಈ ಸೈಜಲ್ಲಿ ಬಹಳಷ್ಟು ಕಮ್ಮಿ ನೋಡೋಕೆ ಸಿಗೋದು. ಅಪ್ರಾಕ್ಸಿಮೇಟ್ ಸೈಜ್ ಏನಿದೆ ಇದು ಸೈಜಸ್ಸು, ಇದು ಫಿಶಸ್ಸು?
ಇದು seven to eight inch.
ಹಾಂ
So albino red eye arowana, sir, ten thousand.
ಹಾಂ ಹ್ಞೂ ಹ್ಞೂ
The peacock bass around forty five hundred to sixty five hundred. Azul and uh, monoculus. And uh, we have around a few parrots, that is King Kong and Santa parrots, uh, pricing around uh, two thousand five hundred to three thousand five hundred per piece.
ಹ್ಞೂ So ನೋಡ್ಬೋದು ಭಾಳಷ್ಟು ವೆರೈಟಿ ನಿಮಗೆ ಎಕ್ಸೋಟಿಕ್ ಮಾನ್ಸ್ಟರ್ ಫಿಶ್ ಸಿಗುತ್ತೆ. ಮಾನ್ಸ್ಟರ್ ಫಿಶ್ ನಿಮಗೆ ಕಮ್ಮಿ ಬೇಕಂದರೆ, ಯಾಕಂದರೆ ಮಾನ್ಸ್ಟರ್ ಫಿಶ್ ಎಲ್ಲ ಅಕ್ವೇರಿಯಂ ಶಾಪಲ್ಲಿ ಸಿಗುತ್ತೆ. ನಿಮಗೆ ಕಮ್ಮಿ ಪ್ರೈಸ್ ಬೇಕಂದರೆ ಇಲ್ಲಿ ಸಿಗುತ್ತೆ. ಯಾಕಂದರೆ ಇದು ಮನೆಯಿಂದ ಇವರು thanks ಎಲ್ಲ ಹಿಡ್ದು ಸೇಲ್ ಮಾಡ್ತಾರೆ ಅದು. ಸೊ ಒಂದು ಪಾಸಿಟಿವ್ ಪಾಸಿಟಿವ್ ಪಾಯಿಂಟ್ ಏನಂದರೆ ನಿಮಗೆ ಕಮ್ಮಿ ಪ್ರೈಸ್ ಸಿಗುತ್ತೆ. ಇದು ಆಸ್ಕರ್ ಏನು ರೇಟ್ ಆಗುತ್ತೆ ಇದೆಯಲ್ಲ?
Oscar uh, two thousand uh, per piece, uh, thirteen to fourteen inch.
ಹ್ಞೂ ಹ್ಞೂ So fourteen inches ಇದೆ ಇದು, ತರ್ಟೀನ್ ಟು ಫೋರ್ಟೀನ್ ಇಂಚಸ್ ಇದೆ. ನೋಡ್ಬೋದು ಎಷ್ಟು ದೊಡ್ಡದಿದೆ ಇದು. ಸ್ಯಾಂಟಾ ಕ್ಲೌಸ್ ಪ್ಯಾರೆಟ್ ಫಿಶ್ ಅಂತ, ನಾರ್ಮಲ್ ಪ್ಯಾರೆಟ್ ಫಿಶ್ ಅಲ್ಲ. ನೀವು ಅನ್ಕೊಂಡಿರೋದು ಕಲರ್ ಹೋಗ್ಬಿಟ್ಟಿದೆಯಲ್ಲ ಅಂತ, ಕಲರ್ ಹೋಗಿಲ್ಲ ಅದು. ಆ್ಯಕ್ಚುಲಿ ಇದು ಸ್ಯಾಂಟಾ ಕ್ಲೌಸ್. ಇದ್ರದ್ದು ಪ್ರೈಸ್ ಏನಾಗುತ್ತೆ ಸರ್ ಇದು?
So thirty-five hundred.
ಹ್ಞೂ ಹ್ಞೂ
Yellow Santa.
ಅರೋನಲ್ಲಿ ಇಲ್ಲೂ ಕೂಡ ನೋಡ್ಬೋದು ಒಂದು ಏಷ್ಯನ್ ಅರೋನಾ ಇದೆ. ಇದ್ಯಾವ್ದು ಅರೋನಾ ಇದು?
Uh, ಇದು golden helmet.
ಹ್ಞೂ ಅವ್ರು ಇದ್ರ ಸೈಜ್ ಏನಿದೆ?
Uh, size approx uh, eleven inch, twelve inch.
Price?
Price ಇದು thirty thousand.
ಹ್ಞೂ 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 ಮತ್ತು ಪಿಕಾಕ್ ಬಾಸ್ ಇದೆ, ಓಆರ್ ಫಿಶ್ ಇದೆ. ಹ್ಞೂ ಪಿಕಾಕ್ ಬಾಸ್ ಏನು ರೇಟ್ ಆಗಿದೆ ಇದರಲ್ಲಿ?
Peacock bass Azul, peacock bass temensis, peacock bass Azul around forty-five hundred.
ಹಾಂ ಹಾಂ
ಇದು temensis uh, six thousand per piece, around twelve inch, super marking.
ಹ್ಞೂ ಹ್ಞೂ Or ಓವರ್ fish?
Uaru fish twelve inch ಇದು six thousand and six to seven inch uh, thirty-five hundred to four thousand.
ಹ್ಞೂ ಹ್ಞೂ ಕೂಡ ನೋಡ್ಬೋದು, ಭಾಳಷ್ಟು ವೆರೈ ಹ್ಯೂಜ್ ವೆರೈಟಿಯಲ್ಲಿ ನಿಮಗೆ ಪಿಕಾಕ್ ಬಾಸ್ ಇದೆ. ಈ ಪಿ ಈ ಪಿಕಾಕ್ ಬಾಸ್ ಏನು ರೇಟ್ ಆಗುತ್ತೆ?
Azul, Monoculus, Golden Calvary.
ಹ್ಞೂ Price ಏನಾಗುತ್ತೆ ಸರ್ ಇದು?
ಇದು Monoculus uh, around five fifty to six fifty and uh, Azul one two five zero to sixteen fifty, Golden Calvary eight hundred to nine hundred.
ಹಾಂ ಹಾಂ ಹಾಂ
Size uh, ಇದು four to five inch.
ಹ್ಞೂ ಹ್ಞೂ So red tail cat fish ಕೂಡ ಇದೆ ನೋಡ್ಬೋದು. Red tail cat fish approximately four to five inches ಇದೆ. ಇದೇನು ಪ್ರೈಸ್ ಆಗುತ್ತೆ ರೆಡ್ ಟೇಲ್ ಕ್ಯಾಟ್ ಫಿಶ್?
ಇದು four fifty to five fifty, six fifty as per size.
ಹ್ಞೂ
Four inch four fifty and six inch six fifty.
ಹ್ಞೂ ಹ್ಞೂ Oscars
Oscars ಇದು three hundred per piece.
ಹ್ಞೂ ಹ್ಞೂ And silver arowana?
Silver Arowana will come around eight fifty.
ಹ್ಞೂ ಹ್ಞೂ So ಈ ಟ್ಯಾಂಕಲ್ಲಿ ಫ್ರಂಟು ಸಹ ಕೂಡ ಇದ್ದಾವೆ ನೋಡ್ಬೋದು. ಫ್ರಂಟು ಸಹ ಆಲ್ಮೋಸ್ಟ್ ಇಲೆವೆನ್ ಇಂಚಸ್ ಸೈಜ್ ಇದೆ, ವಿತ್ ಹೆಡ್ ಇದೆ. ಇನ್ನೊಂದಿದೆ, ಎರಡಿದೆ. ಎರಡು ಸೇರಿ ನಿಮಗೆ ಆರು ಸಾವಿರ ರೂಪಾಯಿಗೆ ನಿಮಗೆ ಜೊತೆ ಸಿಗುತ್ತೆ. ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದರೆ ಇದು ಹೋಮ್ ಬ್ರೀಡು, ಮೊದಲೇ ಹೋಮ್ ಬ್ರೀಡ್ ಅಂದರೆ ಹೋಮಲ್ಲಿ ರೈಸ್ ಆಗಿರೋದು, ತೊಗೊಂಬಂದು ಮನೆಯಲ್ಲಿ ರೈಸ್ ಮಾಡಿರೋದು. ಅದಕ್ಕೆ ನಿಮಗೆ ಕಾಫಿ ಭಾಳಷ್ಟು ಕಮ್ಮಿ ಪ್ರೈಸ್ ಸಿಗ್ತಾ ಇದೆ, ಯಾಕಂದರೆ ಹೋಮ್ ಗ್ರೌಂಡ್ ಇದು. ಸಿಕ್ಸ್ ತೌಸಂಡ್ ರುಪೀಸ್ಗೆ ಪೇರ್ ಸಿಗುತ್ತೆ. ನಾರ್ಮಲ್ ಅಕ್ವೇರಿಯಂ ಶಾಪ್ ನೋಡಬೇಕಂದ್ರೆ ಅಲ್ಲಿ ಸಿಂಗಲ್ ನಿಮಗೆ ಐದು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಆದರೆ ನಿಮಗೆ ಪೇರೆ ಆರು ಸಾವಿರ ರೂಪಾಯಿ ಸಿಗ್ತಾದೆ. ಮತ್ತು ಜೊತೆಗೆ ಜಿಯೋ ಫಿಗರ್ಸ್ ಇದೆ, ಜಿಯೋ ಫಿಗರ್ಸ್ ಕೂಡ ನೋಡ್ಬೋದು. ಜಿಯೋ ಫಿಗರ್ಸಲ್ಲಿ ಹೆಚ್ ಟೋಪಾಸ್ ಇದೆ, ಅದು ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇನ್ನು ಇಂಡಿಯನ್ ಬ್ರೀಡ್ ಇದೆ, ನಾರ್ಮಲಾಗಿ ನಿಮಗೆ ಇಂಪೋರ್ಟೆಡ್ ಕ್ವಾಲಿಟಿ ಕೂಡ ಇದೆ, ಅದು ಕೂಡ ಬೇಕಾದರೆ ನಿಮಗೆ ನೋಡೋಕೆ ಸಿಗುತ್ತೆ. ಅದ್ರ ಜೊತೆಗೆ ಝೂಪುರಿ ಅಂತ ಒಂದು ಎಕ್ಸೋಟಿಕ್ ಭಾಳಷ್ಟು ರೇರ್ ಸಿಟ್ಲೆಟ್ಸ್ ಇದೆ, ಇದು ಕೂಡ ನಿಮಗೆ ಇಲ್ಲಿ ನೋಡೋಕೆ ಸಿಗ್ತದೆ. ಎರಡು ಸಾವಿರ ರೂಪಾಯಿ ಪೇರ್ ಇದು. ನೀವು ತೊಗೋಬೇಕಾದ್ರೆ ಯಾಕಾದರೂ ಎಕ್ಸೋಟಿಕ್ ಬೇಕಂದರೆ ಅದು ತೊಗೊಂಬೋದು. ಅದ್ರ ಜೊತೆಗೆ ರೆಡ್ ಟೇಲ್ ಜೈನ್ ಗೊರಾಮಿ ಕೂಡ ಇದೆ, ಅದು ಕೂಡ ಈ ಟ್ಯಾಂಕಲ್ಲಿ ನೋಡ್ಬೋದು. ರೆಡ್ ಟೇಲ್ ಜೈನ್ ಗೊರಾಮಿ ಇದು ಎರಡು ಸಾವಿರ ರೂಪಾಯಿ ಸಿಂಗಲ್ ನಿಮಗೆ. ಅದ್ರ ಜೊತೆಗೆ ಭಾಳಷ್ಟು ಹಾರ್ನೆಟ್ಸ್ ಇದೆ, ಬೆಚಿರ್ ಇದೆ, ಸಿಟ್ಲೆಟ್ಸ್ ಇದೆ. ಬಿಚರ್ ಬಂದು ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ, ಹಾರ್ನೆಟ್ಸ್ ಇದೆ, ಅದೆಲ್ಲ ನಿಮಗೆ ಎಂಟುನೂರು ರೂಪಾಯಿ ಸಿಂಗಲ್ ಆಗುತ್ತೆ. ಇದು ಎಂಡ್ಲಿಚರಿ ಮತ್ತು hornets four point five inches, ನಾಲ್ಕು ಅಥವಾ ಐದು ಇಂಚಸ್ ಇದೆ. ವೆಲ್ ಗ್ರೋಮ್ ಮಾರ್ಬೋದು ಆರಾಮಾಗಿ ನೀವು. ಜೊತೆಗೆ ಸಿಲೋ ಡಾಲರ್ ಕೂಡ ಇದೆ. ಇದಕ್ಕೆ ಸಿಲೋ ಡಾಲರಲ್ಲಿ ಸಿಂಗಲ್ ಬಾರ್ಬ್ ಡಾಲರ್ ಅಂತ ಹೇಳ್ತಾರೆ, ಅದು ಕೂಡ ಇದೆ. ಭಾಳಷ್ಟು ಕಮ್ಮಿ ಪ್ರೈಸ್ ಸಿಗುತ್ತೆ.
ಅಜೂಲ್ ಇದೆ ಸ್ಮಾಲ್ ಸೈಜಲ್ಲಿ, ಗ್ರೀನ್ ಸೆನೆಗಲ್ಸ್ ಇದೆ. ಗ್ರೀನ್ ಸೆಗನ್ ಸೆನೆಗಲ್ಸ್ ನಿಮಗೆ ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಗ್ರೀನ್ ಸೆನೆಗಲ್ ತೊಗೊಬೇಕಂದ್ರೆ. ಸೆವೆರಮ್ಸು ಕೂಡ ಅದೇ ಗ್ರೀನ್ ಸೆವೆರಮ್ಸ್ ನೋಡ್ಬೋದು, ಬರೀ ಒನ್ ಫಿಫ್ಟಿ ರುಪೀಸ್ಗೆ ಮಾತ್ರ ನಿಮಗೆ ಇದು ಗ್ರೀನ್ ಸೆವೆರಮ್ ಸಿಗುತ್ತೆ. ಅಜೂಲ್ ಪಿಕಾಕು ಕೂಡ ಇದೆ. ಎಲ್ಲ ಥರದ ಪಿಕಾಕ್ ವೆರೈಟೀಸ್ ನಿಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ಹೋಲ್ ಆಲ್ ಓವರ್ ಇಂಡಿಯಾ deliver ಮಾಡ್ತಾರೆ. ಅದ್ರ ಜೊತೆಗೆ ನಿಮಗೆ ವಿತಿನ್ ಬ್ಯಾಂಗ್ಳೂರ್ ಬೇಕಂದರೆ ವಿತಿನ್ ಬ್ಯಾಂಗ್ಳೂರ್ ಕೂಡ ಡೆಲಿವರ್ ಆಗುತ್ತೆ. ಕ್ಲೌನ್ ಫಿಶಸ್ ಇದೆ, ಕ್ಲೌನ್ ಫಿಶಸ್ ನೋಡ್ಬೋದು ಇಲ್ಲಿ. ಭಾಳಷ್ಟು ದೊಡ್ಡ ಸೈಜಲ್ಲಿ ನಿಮಗೆ ಕ್ಲೌನ್ ಫಿಶಸ್ ನೋಡೋಕೆ ಸಿಗ್ತಾ ಇದೆ. ಇದಕ್ಕೆ ಕ್ಲೌನ್ ನೈಫು ಕೂಡ ಅಂತಾರೆ. ಆಲ್ಮೋಸ್ಟು ಹಂಡ್ರೆಡ್ ಇಂಚ್ ಇದೆ, ಒನ್ ಒನ್ ಅಡಿ ತನಕ ಹೇಳ್ಬೋದು. ಸಾವಿರದ ಐನೂರು ರೂಪಾಯಿ ಸಿಂಗಲ್ ಇದು. Twelve inches size, very good quality, active fishes, ಬರೀ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು ಫೈರ್ ಈಲ್ ಕೂಡ ಇದೆ. ಫೈರ್ ಈಲ್ ನೋಡ್ಬೋದು, ಭಾಳಷ್ಟು ದೊಡ್ಡ ಸೈಜಲ್ಲಿ ಇದೆ. ಪ್ಯಾಟರ್ನ್ ಕೂಡ ಚೆನ್ನಾಗಿದೆ ಇದ್ರ ಇದರಲ್ಲಿ ಫೈರ್ ಈಲಲ್ಲಿ ಆ್ಯಕ್ಟಿವ್ ಇದೆ, ಏನೂ ಡಿಫೆಕ್ಟ್ಸ್ ಏನೂ ಇಲ್ಲ. ಮಾರ್ಕಿಂಗ್ ಕೂಡ ಚೆನ್ನಾಗಿದೆ ಇದರಲ್ಲಿ. ಇದು ನಿಮಗೆ ಮಾತ್ರ ಮೂರು ಸಾವಿರದ ಐನೂರು ರೂಪಾಯಿಗೆ ಸಿಗುತ್ತೆ ಇದು. ಅದು ಬಿಟ್ಟರೆ ಈ ಟ್ಯಾಂಕಲ್ಲಿ ನಿಮಗೆ ಫ್ಲೋರಿಡಾ ಗಾರ್ ಕೂಡ ಇದೆ, ಟೆನ್ ಇಂಚಸ್ಸು. ಇದು ಭಾಳಷ್ಟು ಸ್ಲೋ ಆಗಿ ಗ್ರೋತ್ ಆಗುತ್ತೆ, ಯಾಕಂದರೆ ಅಲಿಗೇಟರ್ ಗಾರ್ ಥರ ಫಾಸ್ಟ್ ಗ್ರೋತ್ ಆಗಲ್ಲ. ಇದು ಮೂರು ಸಾವಿರ ರೂಪಾಯಿಗೆ ನಿಮಗೆ ಹತ್ತು ಇಂಚಸಲ್ಲಿ ಸೈಜಲ್ಲಿ ಸಿಗುತ್ತೆ. ಫ್ಲೋರಿಡಾ ಗಾರು ಭಾಳಷ್ಟು ಸ್ಲೋ ಆಗಿದ್ದು ಗ್ರೋತ್ ಆಗುತ್ತೆ. ಸೊ ಅಕ್ವೇರಿಯಂ ಶಾಪಲ್ಲಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ಇದು. ನೀವು ಅಕ್ವೇರಿಯಮಲ್ಲಿ ಇಕ್ತಾ ಇದ್ದರೆ
ಸೊ ಅದು ಬಿಟ್ಟರೆ ಬಹಳಷ್ಟು ವೆರೈಟಿ ಆದ ನಿಮಗೆ ಮೋನ್ಸ್ಟರ್ ಫಿಶಸ್ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಒಂಬತ್ತು ಇಂಚಂತೂ ಅರಪಮ್ಮ ಸಿಗುತ್ತೆ. ಅರಪಮ್ಮ ಅಂತ ನಿಮ್ಗೆ ಗೊತ್ತಿರ್ಬೋದು, ಬಹಳಷ್ಟು ಎಕ್ಸೋಟಿಕ್ ಬರುತ್ತೆ ಮತ್ತು ರೇರ್ ಫಿಶಸ್ ಅಂತ ಹೇಳ್ಬೋದು. ಮತ್ತು ಲಾಂಗೆಸ್ಟ್ ಫಿಶಸ್ ಅಪ್ರಾಕ್ಸಿಮೇಟ್ಲಿ ಏಳು ಅಡಿ ತನಕ ಇದು ದೊಡ್ಡದಾಗ್ಬಿಡುತ್ತೆ. ಇದು ಅಕ್ವೇರಿಯಮಲ್ಲಿ ಇಡಿದ್ರೆ, ಅಕ್ವೇರಿಯಮಲ್ಲಿ ಇಡಬೇಕಾದ್ರೆ ಮಿನಿಮಮ್ ನಿಮಗೆ ಎಂಟು ಅಡಿ ಹತ್ತು ಅಡಿ tank ಇರಬೇಕು, ಆವಾಗಲೇ ಇದು ಖರೀದಿಸಿ. ಇದು ಏಳು ಒಂಬತ್ತು ಸಾವಿರದ ಐನೂರು ರೂಪಾಯಿಗೆ ನಿಮ್ಗೆ ಸಿಗುತ್ತೆ. ಯಾಕಂದರೆ ಇದು ಭಾಳಷ್ಟು ಎಕ್ಸೋಟಿಕ್ ಬರುತ್ತೆ ಮತ್ತು ರೇರಲ್ಲೂ ಬರುತ್ತೆ. ಒಂಬತ್ತು ಸಾವಿರದ ಐನೂರು ರೂಪಾಯಿಗೆ ನಿಮಗೆ ಅರಪಮ್ಮ ಫಿಶು ಕೂಡ ಸಿಗ್ತಾ ಇದೆ ಇಲ್ಲಿ. ಅದ್ರ ಜೊತೆಗೆ ನಿಮಗೆ ಬೇರೆ ಫಿಶಸ್ಸು ಕೂಡ ಸಿಗುತ್ತೆ. ಏಳು ಎಂಟು ಇಂಚ್ ಇದ್ದರೆ ಎಂಟು ಸಾವಿರಕ್ಕೆಲ್ಲ ಸಿಗುತ್ತೆ. ಆದರೆ ಇದು ಸ್ವಲ್ಪ ದೊಡ್ಡದಿದೆ, ಅದಕ್ಕೆ ಕಾಸ್ಟ್ ಜಾಸ್ತಿ. ಅದ್ರ ಜೊತೆಗೆ ನಿಮಗೆ ಇಲ್ಲಿ ನೋಡ್ಬೋದು ಎಕ್ಸೋಟಿಕ್ ಡಿಸ್ಕಸ್ ಇದ್ದಾವೆ. ಅದ್ರ ಜೊತೆಗೆ ರೆಡ್ ರೈನ್ಬೋಸ್ ಇದೆ. ರೆಡ್ ರೈನ್ಬೋಸು ಹತ್ತು ಅಥವಾ ಹನ್ನೆರಡು ಇದೆ. ಅದು ಯಾರಾದರೂ ಲಾಟೆ ತೊಗೊಬೇಕಂದ್ರೆ ನಿಮಗೆ ತೊಗೊಳ್ಬೋದು. ಅಪ್ರಾಕ್ಸಿಮೇಟ್ಲಿ ಫೋರ್ ಇಂಚಸ್ ಸೈಜ್ ಇದೆ, ಕಮ್ಮಿ ರೇಟ್ಗೆ ನಿಮಗೆ ಸಿಗ್ಬಿಡುತ್ತೆ ಎಲ್ಲ ಲಾಟೆ ತೊಗೊಂಡ್ಬಿಟ್ರೆ. ಅದ್ರ ಜೊತೆಗೆ ಡಿಸ್ಕಸ್ ಕೂಡ ಇದೆ. ಡಿಸ್ಕಸ್ ನಿಮಗೆ ಸ್ಟಾರ್ಟಿಂಗ್ ಕಾಸ್ಟು ಭಾಳಷ್ಟು ಕಮ್ಮಿ ಪ್ರೈಸ್ಗೂ ಸಿಗುತ್ತೆ. ಅಪ್ರಾಕ್ಸಿಮೇಟ್ಲಿ ಅಂತ ಹೇಳ್ಬೋದು ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸಿಂಗಲ್ ನಿಮಗೆ ಸ್ಟಾರ್ಟಿಂಗ್ ಡಿಸ್ಕಸ್ ಫಿಶ್ ಸಿಗ್ಬಿಡುತ್ತೆ. ಎಕ್ಸೋಟಿಕ್ ನಾರ್ಮಲ್ ಫಿಶಸ್ ಅಲ್ಲ, ಎಕ್ಸೋಟಿಕ್ ಅಂದರೆ ಇಂಪೋರ್ಟೆಡ್ ಅಂತ ಹೇಳ್ಬೋದು. ಆ ಥರದ್ದು ಕ್ವಾಲಿಟಿ ಡಿಸ್ಕಸ್ ನಿಮಗೆ ಇಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಕೋರಿಡೋರಾಸು ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಕೋರಿಡೋರಾಸಲ್ಲಿ ನಾಲ್ಕೈದು ವೆರೈಟೀಸ್ ಇದೆ, ಅದು ಕೂಡ ಬೇಕಾದರೆ ನೀವು ಕೋರಿಡೋರಾಸಲ್ಲಿ ತೊಗೊಬೋದು. ಡಿಸ್ಕಸಲ್ಲಿ ನಾಲ್ಕೈದು ವೆರೈಟಿ ಇದೆ, ಚೆಕರ್ಡ್ ಬೋರ್ಡ್ ಇದೆ, ಪ್ಲಾಟಿನಮ್ ಇದೆ, ಬೇರೆ ಬೇರೆ ಇದೆ. ಯಾವ್ದು ಬೇಕಾದರೂ ನೀವು ಇಷ್ಟ ಆಗುತ್ತೆ ಅದು ತೊಗೊಬೋದು. ವೆರೈಟಿ ಭಾಳಷ್ಟು ಇದೆ ಇವ್ರ ಹತ್ರ. ಮೀನಲ್ಲಿ ಎಕ್ಸೋಟಿಕಲ್ಲಿ ಬಹಳಷ್ಟು ವೆರೈಟಿ ಇದೆ ಮತ್ತು ಪ್ರೈಸು ಕೂಡ ಬಹಳಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ನೋಡೋಕೆ ಸಿಗುತ್ತೆ. ಇದೊಂದು ಕಾಸ್ಟ್ಲಿ ಇದೆ, ಅಲ್ಲಿ ನೋಡ್ತಾ ಇರೋದು ನೀವು ಪ್ಲಾಟಿನಮ್ ಡಿಸ್ಕಸ್ ಅದು ಮೂರು ಸಾವಿರ ರೂಪಾಯಿ ಸಿಂಗಲ್. ಅದ್ರ ಜೊತೆಗೆ ಕೋರಿಡೋರಾಸ್ ಇದ್ದಾವೆ, ಪಿಗ್ಮಿ ಕೋರಿಡೋರಾಸ್, ಲೆಪರ್ಡ್ ಕೋರಿಡೋರಾಸ್, ಈ ಥರ ಭಾಳಷ್ಟು ಕೋರಿಡೋರಾಸ್ ಇದೆ. ನಿಮಗೆ ಸಿಂಗಲ್ ಕಾಸ್ಟ್ ಅದು ನೂರಿಪ್ಪತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ ಅದು.
ಇಲ್ಲೂ ಕೂಡ ಒಂದು ಮಹಾ ಅದು ನೋಡ್ಬೋದು, ಭಾಳಷ್ಟು ಒಂದು ದೊಡ್ಡ ಮಾನ್ಸ್ಟರ್ ಫಿಶಸ್ ಇದ್ದಾವೆ. ಅದರಲ್ಲಿ ರೆಡ್ ಸೆವೆರಮ್ಸ್ ಇದ್ದಾವೆ. ಅದ್ರ ಜೊತೆಗೆ ನಿಮಗೆ ಪಿಕಾಕ್ ಬಾಸ್ ಇದೆ, N T D national Thai tiger ಅಂತ ಹೇಳ್ತಾರೆ, ಅದು ಮೀನು ಕೂಡ ಇದ್ದಾವೆ. ಇದೆಲ್ಲ ಎಕ್ಸೋಟಿಕಲ್ಲಿ ಬರುತ್ತೆ. ಯಾಕಂದರೆ ನಾರ್ಮಲ್ ಗೋಲ್ಡ್ ಫಿಶು, ಮೌಲಿಸ್ ಆ ಥರ ನಮ್ಮ ಲೋಕಲ್ ಇರೋ ಥರ ಆ ಥರದಲ್ಲ ಇದು. ಇದೆಲ್ಲ ಇಂಪೋರ್ಟೆಡ್ ಆಗಿ ಬರೋದು. ಆಲ್ಬಿನೋ ಹೈಕೆಲಿ ಇದು imported quality, imported variety, six to five inches size ಇದೆ. ಅದ್ರ ಜೊತೆಗೆ ಆಲ್ಬಿನೋ ಕೂಡ ಇದೆ ಹೆಕ್ಲಿಯಲ್ಲಿ. ಅದು ಒಂಬೈನೂರು ರೂಪಾಯಿ ಸ್ಟಾರ್ಟಿಂಗಲ್ಲಿ. ನಾರ್ಮಲ್ ಹೆಕ್ಲಿ ಇದೆಯಲ್ಲ ಎಕ್ಸೋಟಿಕ್, ಒಂಬೈನೂರು ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ. ರೆಡ್ ಹೆಡ್ ಟೊಬಾಜಸ್ ಇದೆ, ಬ್ರೀಡಿಂಗ್ ಸೈಜಲ್ಲಿ ಇದೆ. ಅದ್ರ ಜೊತೆಗೆ ಇನ್ನೊಂದು ಭಾಳಷ್ಟು ರೇರ್, ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು, ಹೊರೆ ಬಿಗ್ ಸೈಜಲ್ಲಿ, ಸೆವೆನ್ ಅಥವಾ ಏಯ್ಟ್ ಸೈಜಲ್ಲಿ ನಿಮಗೆ ಮಾರ್ಬಲ್ ಲ್ಯಾನ್ಸರ್ ಕ್ಯಾಟ್ ಫಿಶ್ ಇದೆ. ಇದು ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ನೋಡೋಕೆ ಸಿಗೋದಿಲ್ಲ. ಎಂಟು ಸಾವಿರ ರೂಪಾಯಿಗೆ ಸಿಂಗಲ್ ಆಗುತ್ತೆ ಮಾರ್ಬಲ್ ಲ್ಯಾನ್ಸರ್ ಕ್ಯಾಟ್ ಫಿಶ್. ನೀವು ಮೊದಲು ನೋಡಿರಲ್ಲ ಕಾಣುತ್ತೆ. ಈ ಥರ ನೋಡಿ, ನಾನು ಆ ಥರ ತೋ ತೋರ್ಸೋಕೆ ಇಷ್ಟಪಡ್ತೀನಿ. ನೋಡಿ, ಈ ಥರ ಕ್ಯಾಟ್ ಫಿಶಸ್ ಭಾಳಷ್ಟು ರೇರಾಗಿ ಸಿಗೋದು. ಇದು ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಇದು ರೇರ್ ಎಕ್ಸೋಟಿಕಲ್ಲಿ ಬರುತ್ತೆ. ಇದು ಎಲ್ಲ ಥರದ ಮೀನಿದೆ, ಒಂದೇ ಥರದಲ್ಲ. ನೋಡಿ, ನ್ಯಾಷನಲ್ ಥೈ ಟೈಗರ್ ಇದೆ, ಇದು ಕೂಡ ಇದೆ. ಇದು ಕೂಡ ನಿಮಗೆ ಅಪ್ರಾಕ್ಸಿಮೇಟ್ಲಿ ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ ಸಿಗ್ಬಿಡುತ್ತೆ. ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ. ಎರಡು ಇದೆ, ಎರಡು ಬೇಕಾದರೂ ಜೊತೆಯಲ್ಲಿ ತೊಗೊಬೇಕು ಬೋದು. ಅದು ಬಿಟ್ಟರೆ ಪೇರಲ್ಲೂ ತೊಗೊಬೋದು ನೀವು. ಮರೀನ್ ಫಿಶಸ್ಸು ಕೂಡ ಇವ್ರ ಹತ್ರ ಸಿಗುತ್ತೆ. ಆದರೆ ಮರೀನ್ ಫಿಶಸ್ ಸೇಲ್ ಮಾಡಲ್ಲ, ಸ್ಟಾಕ್ ಇರಲ್ಲ. ಬೇಕಾದರೆ ಪ್ರೀ ಬುಕ್ ಮಾಡಿ ನೀವು ತರ್ಸ್ಕೊಬೋದು. ನೀವು ಯಾವ ಯಾವ್ದು ಆರ್ಡರ್ ಕೊಡ್ತೀರಾ ಅದ್ರ ಮುಖಾಂತರ ಅದು ಆರ್ಡ್ರ್ ತೊಗೊಂಬಿಟ್ಟು, ಪ್ರೀ ಆರ್ಡ್ರ್ ತೊಗೊಂಡು, ಸ್ವಲ್ಪ ಟೈಮ್ ತೊಗೊಂಡು ಅರೇಂಜ್ ಮಾಡಿ ಕೊಡ್ತಾರೆ. ಮರಿ ಸೆಟಪ್ಪು ಕೂಡ ಮಾಡಿಕೊಡ್ತಾರೆ. ಅದು ಬೇಕಾದರೆ ನೀವು ಸೆಟಪ್ ಮಾಡಿಸ್ಕೊಬೋದು. ಗಪ್ಪೀಸಲ್ಲಿ ನೋಡಿ, ಬಹಳಷ್ಟು ವೆರೈಟೀಸ್ ಇದೆ. ಗಪ್ಪೀಸ್ ನೀವು ನೋಡ್ಬೋದು. ಸ್ಟಾರ್ಟಿಂಗ್ ಗಪ್ಪೀಸ್ ಕಾಸ್ಟು ನಿಮಗೆ sixty rupees, seventy rupees single ಆಗುತ್ತೆ. ಎಕ್ಸೋಟಿಕಲ್ಲಿ, ನಾರ್ಮಲ್ ಗಪ್ಪೀಸ್ ಅಲ್ಲ. ಯೆಲ್ಲೋ ಇಯರ್ಸು, ವೈಟ್ ಲೇಸು ಮತ್ತು ಡಂಬೋ ಇಯರ್ಸು, ಈ ಥರ ಗಪ್ಪೀಸ್ ಎಲ್ಲ ನಿಮಗೆ sixty to seventy rupees single ಆಗುತ್ತೆ. ಭಾಳಷ್ಟು ಟೆಟ್ರಾಸು, ಹಾಕಿ ಟೆಟ್ರಾಸ್ ಇದೆ. ಟೆಟ್ರಾಸ್ ವೆರೈಟೀಸಲ್ಲಿ ನಿಮಗೆ ಟೆನ್ ಟ್ವೆಲ್ ವೆರೈಟೀಸ್ ನಿಮಗೆ ಟೆಟ್ರಾಸ್ ವೆರೈಟಿ ನೋಡೋಕೆ ಸಿಗ್ಬಿಡುತ್ತೆ. ಯಾವ್ದು ಬೇಕಾದ್ರೂ ನೀವು ಕಾಲ್ ಮಾಡಿ ಡೀಟೇಲ್ಸ್ ತೊಗೊಬೋದು. ಸ್ಕ್ರೀನಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ, ಅದು ಕೂಡ ನಿಮಗೆ ಎಲ್ಲ ಸಿಗ್ಬಿಡುತ್ತೆ. ಕೊರಿಡೋರಾಸ್ ಇರ್ಬೋದು, ಗಪ್ಪೀಸ್ ಇರ್ಬೋದು, ಟೆಟ್ರಾಸ್ ಇರ್ಬೋದು, ನಿಯೋನ್ಸ್ ಇರ್ಬೋದು ಮತ್ತು ಲೈವ್ ಪ್ಲ್ಯಾಂಟ್ಸ್ ಇರ್ಬೋದು. ಇದು ನೋಡಿ, ಒಂದು ಸೆಟಪ್ ಇದೆ. ಇದಕ್ಕೆ ನೀವು ಬೆಟಾ tank ಅಂತ ಹೇಳ್ಬೋದು ಅಥವಾ ಟೆಟ್ರಾಸ್ tank ಅಂತ ಹೇಳ್ಬೋದು. ಈ ಥರ ನೀವು ಗಪ್ಪಿ ಸಿಗೋಕ್ಕೆ, ಟೆಟ್ರಾಸ್ ಇಡೋಕ್ಕೆ ಇದೆಲ್ಲ ಸೆಟಪ್ ನಿಮಗೆ ಎರಡು ಸಾವಿರ ರೂಪಾಯಿ ಸಿಗುತ್ತೆ. Light, drip food, stone, plants, fishes ಯಾ ಏನೇನಿದೆ ಈಗ ನೀವು ನೋಡ್ತಿರೋದು ಎಲ್ಲ ನಿಮಗೆ total with bulb with filter ಎರಡು ಸಾವಿರ ರೂಪಾಯಿಗೆ ಸಿಗುತ್ತೆ. ಭಾಳಷ್ಟು ಕಮ್ಮಿ ಪ್ರೈಸ್ ಇದು ಅಲ್ವಾ ಎಲ್ಲ? ಯಾಕಂದರೆ ಇದು ಎಕ್ಸ್ಟ್ರಾ ಕ್ಲಿಯರ್ ಗ್ಲಾಸ್ tank ನಿಮಗೆ ಸಿಗ್ತಾ ಇರೋದು. ಫುಲ್ ಸೆಟಪ್ ನಿಮಗೆ ಎರಡು ಸಾವಿರ ರೂಪಾಯಿ ಮಾತ್ರ. ಯಾಕಂದರೆ filter, heater, drip food, plants, sand, fishes ಜೊತೆ ಎಲ್ಲ ಸಿಗ್ತಾ ಇದೆ. ಮತ್ತು ಎಕ್ಸ್ಟ್ರಾ ಕ್ಲಿಯರ್ ಗ್ಲಾಸ್ tank ಇದು ಕೂಡ ಭಾಳಷ್ಟು ಆಫರಲ್ಲಿ ನಿಮಗೆ ಸಿಗ್ತಾ ಇದೆ. ಬೇಕಾದರೆ ಹ್ಯಾಂಗಿಂಗ್ ಲೈಟಲ್ಲಿ ಜೊತೆ ಸಿಗುತ್ತೆ. ಅದು ತೊಗೊಂಡು ಮೇಲೆ ಇಡ್ಬೋದು. ಒಂದು ಸೆಟಪ್ ಥರ ಫುಲ್ ಸೆಟಪ್ಪೇ ಕೊಡ್ತಾರೆ ಇವರು. ಈ ಥರ ಮಾಡಿ ಕಮ್ಮಿ ಪ್ರೈಸ್ ಅಂತ ಹೇಳಬೇಕಾದ್ರೆ ಟ್ಯಾಂಕಿಗೆ ಬರೀ ಜಾಸ್ತಿ ಕಾಸ್ಟ್ ಆಗುತ್ತೆ. ಜೊತೆಗೆ ನಿಮಗೆ ಬೆಟ್ಟ ಫಿಶಸ್ ಕೂಡ ಇರುತ್ತೆ. ಬೆಟ್ಟಲ್ಲಿ ಭಾಳಷ್ಟು ವೆರೈಟೀಸ್ ಇದೆ. ಅದರಲ್ಲಿ ಪ್ಲಾಕಾರ್ಡ್ ಹೇಳ್ಬೋದು, ನಾರ್ಮಲ್ ಬೆಟಾಸ್ ಅಂತ ಹೇಳ್ಬೋದು. ಈ ಥರ ವೆರೈಟಿ ನಿಮಗೆ ಸ್ಟಾರ್ಟಿಂಗ್ಸ್ ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಎಕ್ಸೋಟಿಕ್ ವೆರೈಟಿ ಕೂಡ ಒಂದು ಬೆಟ್ಟದಲ್ಲಿದೆ, ಅದು ಕೂಡ ನಾನು ತೋರಿಸ್ತೀನಿ ರೀ. ಈಗ ನೋಡಿ, ನೀವು ನೋಡ್ತಾ ಇರೋದು ಇದು ಎಕ್ಸೋಟಿಕಲ್ಲಿ ಬರೋದು, pure exotic, male female, five hundred ರುಪೀಸ್ಗೆ ಮಾತ್ರ. ಐನೂರು ರೂಪಾಯಿಗೆ ಮಾತ್ರ ನಿಮಗೆ ಈ ಥರ ಕ್ವಾಲಿಟಿ ಬೆಟ್ಟ ನಿಮಗೆ ಇಂಪೋರ್ಟೆಡ್ ಅಂತ ಹೇಳ್ಬೋದು, ಸಿಗುತ್ತೆ.
ನೋಡಿ ಯಾವ ಥರ ಸೆಟಪ್. ಈ ಥರ ಸೆಟಪ್ಪು ಬೇಕಂದರೆ ಕೂಡ ಸಿಗುತ್ತೆ ಸಿಗುತ್ತೆ ನಿಮಗೆ. Tank, ಒಂದು ಸ್ಟೋನು, ಒಂದು ಸ್ಯಾಂಪಲ್, ಸ್ವಲ್ಪ ಸ್ಯಾಂಡು ಮತ್ತು ಫಿಶಸ್ಸು. ಇದು ಕೂಡ ನಿಮಗೆ ಬೇಕಾದರೆ ಫುಲ್ ಸೆಟಪಿಂದ ತೊಗೊಬೋದು ವಿತ್ ಸ್ಯಾಂಡ್ ವಿತ್ ಸ್ಟೋನ್ ಜೊತೆಗೆ. ಎಕ್ಸ್ಟ್ರಾ ಕ್ಲಿಯರ್ಸ್ tank ಇದೆಲ್ಲ ರೆಡಿ ಆಗಿರೋದು, ಈ ಥರ ತೊಗೊಬೋದು ನೀವು. ಅದ್ರ ಜೊತೆಗೆ ಪ್ಲಾಟಿನಮ್ ಸ್ನೇಕ್ ಹೆಡ್ ಫಿಶ್ ಅಂತ ಕೂಡ ಇದೆ. ಹೆ ಸ್ನೇಕ್ ಹೆಡ್ ಅಂತ ಹೇಳ್ಬೋದು, ಚೆನ್ನ ಕೋಬ್ರಾ ಅಂತ ಹೇಳ್ಬೋದು. ಎಷ್ಟು ಸುಂದರವಾಗಿ ಕಂಡ್ರು ಚೆನ್ನ ಫಿಶಲ್ಲಿ ವೈಟಲ್ಲಿ ಬಹಳಷ್ಟು ಕಮ್ಮಿ ಸಿಗುತ್ತೆ, ಚೆನ್ನ ಕೋಬ್ರಲ್ಲಿ ಸಿಗುತ್ತೆ, ಅದು ಕೂಡ ಇದೆ. ಅದು ಬೇಕಾದರೆ ತೊಗೊಂಬೋದು. ಬಹಳಷ್ಟು ಭೈ ಎಷ್ಟು ವೆರೈಟಿ ಇದೆ ಇವ್ರ ಹತ್ರ ಅಂದರೆ ಯಾವ ನಿಮಗೆ ಹೆಸರು ಹೇಳ್ತಾರೋ ಆ ಥರ ವೆರೈಟಿ ಇವರು ಅರೇಂಜ್ ಮಾಡಿಕೊಡ್ತಾರೆ. ಅದು ಪ್ರೈಸಿಗೆ ಬಂದು ಮೂರು ಸಾವಿರ ರೂಪಾಯಿ ಸಿಂಗಲ್. ಇದು ಕೋಬ್ರಾ ಚೆನ್ನ ಫಿಶ್ ಅಂತ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ಕೋರಿಡೋರಾಸ್ ಕೂಡ ಸಿಗುತ್ತೆ, ಅದ್ರ ಜೊತೆಗೆ ನಿಮಗೆ ಸೆನೆಗಲ್ಸು ಕೂಡ ಸಿಗುತ್ತೆ. ಒಂದು ಜೈನ್ ಗೋರಾಮಿ ಕೂಡ ಇದ್ದಾವೆ, albino red eye giant gourami ಇಷ್ಟು ದೊಡ್ಡ ಸೈಜಲ್ಲಿ ಸಿಗೋದು ರೆಡ್ ಐಯಲ್ಲಿ ಬಹಳಷ್ಟು ಕಮ್ಮಿ. ಇದು ಕೂಡ ನಿಮಗೆ ಸಿಗ್ತಾ ಇದೆ. ಇದು ಬಂದು ನಿಮಗೆ ಬಹಳಷ್ಟು ಕಮ್ಮಿ ಪ್ರೈಸ್, ಎರಡು ಸಾವಿರದ ಐನೂರು ರೂಪಾಯಿಗೆ ಸಿಗ ಸಿಗ್ತಾ ಇದೆ. ದೊಡ್ಡ ಸೈಜು, ಅಪ್ರಾಕ್ಸಿಮೇಟ್ಲಿ ನೀವು ಎರಡು ಅಡಿ ಅಂತ ಹೇಳ್ಬೋದು. ಆ ಥರ ಸೈಜಲ್ಲಿ ನಿಮಗೆ ಆಲ್ಬಿನೋ ಜೈನ್ ಗೋರಾಮಿ ಎಂಟು ಹದಿನೆಂಟು ಇಂಚಸ್ಸು ಇಪ್ಪತ್ತು ಇಂಚಸ್ ತನಕ ಇದೆ. ಹೆಲ್ತಿ ಇದೆ, ಏನೂ ಪ್ರಾಬ್ಲಮ್ಸ್ ಇಲ್ಲ, ಡಿಫೆಕ್ಟ್ಸ್ ಇಲ್ಲ, ಯಾವುದೂ ಲೈಸ್ ಏನೂ ಇಲ್ಲ ಅದ್ರ ಮೇಲೆ. ಕಮ್ಮಿ ಬಾಕ್ಸ್ ಕಮ್ಮಿ ಪ್ರೈಸಲ್ಲಿ ನಿಮ್ಗೆ ಸಿಗ್ತಾ ಇದೆ. ವಿತ್ ಲೈವರಲ್ಲಿ ಗ್ಯಾರಂಟಿ ಸಿಗುತ್ತೆ. ಆಲ್ ಓವರ್ ಕರ್ನಾಟಕ ನಿಮಗೆ ಬೇಕಾದರೂ ಎಲ್ಲಿ ಬೇಕಾದರೂ ನೀವು ತರಿಸ್ಕೊಬೋದು. ರೆಡ್ ಐಯಲ್ಲಿ ಬಹಳಷ್ಟು ಕಮ್ಮಿ ಈ ಸೈಜಲ್ಲಿ ನೋಡೋಕೆ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಹಾರ್ನೆಟ್ಸ್ ಇದೆ ನೋಡಿ, ಹದಿನೆಂಟು ಇಪ್ಪತ್ತನೇ ಹಾರ್ನೆಟ್ ಫಿಶ್ ಅಂತ ಹೇಳ್ತಾರೆ. ಈ ಫಿಶಸ್ಸು ಬಹಳಷ್ಟು ವೆರಿ ರೇರ್ ಅಂತ ಹೇಳ್ಬೋದು. ಇದು pellet trained, non aggressive fishes, peaceful fishes. ನೀವು ಆರೋನ ಮೋನ್ಸ್ಟರ್ ಟ್ಯಾಂಕಲ್ಲಿ ಹಿಡಿದ್ರೆ ಕೆಳಗಡೆನೇ ಇರುತ್ತೆ. ಅಷ್ಟು ಈ ಸೈಜಲ್ಲಿ ದೊಡ್ಡದಾಗಬೇಕಂದ್ರೆ ನಾಲ್ಕೈದು ವರ್ಷ ಬೇಕು. ಇವ್ರ ಹತ್ರ ಆಲ್ರೆಡಿ ದೊಡ್ಡ ಸೈಜಲ್ಲಿ ಇದೆ. ನಿಮ್ಮ ಹತ್ರ ಯಾವ್ದಾದ್ರು ಮಾನ್ಸ್ಟರ್ ಫಿಶಸ್ ಬೇಕು, ಪೀಸ್ಫುಲ್ ಬೇಕು, ಪೀಸ್ಫುಲ್ ಫಿಶಸ್ಸು ಯಾವ ಫಿಶಸ್ಗೆ ಅಟ್ಯಾಕ್ ಮಾಡಬಾರ್ದು, ಕೆಳಗಡೆನೇ ಇರಬೇಕು, ಆ ಥರ ನೀವು ನೋಡ್ತಾ ಇದ್ದರೆ ಇದು ಹಾರ್ನೆಟ್ ತೊಗೊಬೇಕು. ಯಾಕಂದರೆ ಭಾಳಷ್ಟು ಸ್ಲೋ ಗ್ರೋತು ಮತ್ತು ಪೀಸ್ಫುಲ್ ಫಿಶಸ್ಸು ಬ್ಯೂಟಿಫುಲ್ ಫಿಶ್ ಅಂತ ಹೇಳ್ಬೋದು. ಯಾಕಂದರೆ ಇದು ಅಪ್ರಾಕ್ಸಿಮೇಟ್ಲಿ ನಿಮಗೆ ಹದಿನೆಂಟು ಇಂಚಸ್ ತನಕ ಇದೆ. ಸೊ ಈಗ ನೀವು ನೋಡ್ತಾ ಇರೋದು ಫ್ಲವಾನ್ಸ್. ಫ್ಲವಾನ್ಸ್ ಎರಡು ಇಂಚ್ ಇದೆ. ಎರಡು ಇಂಚ್ ಇದ್ರೂ ಎಷ್ಟು ಪ್ಯಾಟರ್ನ್ಸ್ ಇದೆ, ಹೆಡ್ ಗ್ರೋತ್ ಆಗಿ ನೋಡ್ಬೋದು. ಕೆ ಎಮ್ ಎಲ್ ಮತ್ತು S R D cross breed ಇದು. ಅದಕ್ಕೆ ಕಲರೇಷನ್ನು ಮತ್ತು ಹಂಪ್ ಚೆನ್ನಾಗಿ ಬಂದಿದೆ. ಮುಂದೆ ಇನ್ನೂ ರೆಡ್ ಕಲರ್ ಜಾಸ್ತಿ ಬರುತ್ತೆ. ಇದೆಲ್ಲ ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇನ್ನೂ ಟೆನ್ ಟ್ವೆಲ್ ಪೀಸ್ ಇವ್ರ ಹತ್ರ ಇದೆ, ಅದು ಕೂಡ ನಾನು ಕವರ್ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಎಲ್ಲ ನೀವು ಯಾವ್ದು ತೊಗೊಂಡ್ರು ಸಾವಿರದ ಇನ್ನೂರ ಐವತ್ತು ರೂಪಾಯಿ. Flowerhorn with head, with coloration, with popup guarantee ಎಲ್ಲ ಇರುತ್ತೆ ನೋಡಿ. ಎಲ್ಲ ಫ್ಲವಾನ್ ಎಷ್ಟಿದೆಯೋ ಎಲ್ಲ ಹೆಡ್ ಬಂದಿದೆ. ಆಲ್ರೆಡಿ ಎರಡು ಎರಡೂವರೆ ಇಂಚು ಸೈಜ್ ಇದೆ ನೋಡ್ಬೋದು. ಎಷ್ಟು ಕಲರೇಷನ್ ಮತ್ತು ಹೆಡ್ ಪಾಪಪ್ ಆಗಿದೆ. ಇನ್ನೂ ಸ್ವಲ್ಪ ದೊಡ್ಡ ಆದರೆ ಎಷ್ಟು ಪೊಟೆನ್ಷಿಯಲ್ ಇದೆ ಇದೆ ಅಂತ ನೀವೇ ತಿಳ್ಕೊಬೋದು ನೋಡಿ ಎಷ್ಟು. ಇದೆಲ್ಲ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸಿಂಗಲ್. ಸೊ ನಿಯೋನ್ ಟೆಟ್ರಾಸ್ ಕೂಡ ಇದ್ದಾವೆ. ನಿಯೋನ್ ಟೆಟ್ರಾಸ್ ಸ್ವಲ್ಪ ನೋಡ್ಬೋದು. ಹಾರ್ಲಿಕಿನೋಸ್ ಬೋರಾಸ್ ನಿಯೋನ್ ಟೆಟ್ರಾಸ್ ಇದೆ, ಆಲ್ಗೆ ಈಟರ್ಸ್ ಇದೆ, ಗಪ್ಪೀಸ್ ಇದೆ. ಇದೆಲ್ಲ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ ನಿಮಗೆ. ನಿಯೋನ್ ಟೆಟ್ರಾಸ್ ಬಂದು ಒಂದು ವಿಡಿಯೋ, ಈ ವಿಡಿಯೋ ನೀವು ನೋಡ್ತಾ ಇರೋದು ಬರೀ ಹದಿನೈದು ರೂಪಾಯಿ ಮಾತ್ರ. ಹದಿನೈದು ರೂಪಾಯಿಗೆ ಬೈ ಸರ್ ಯಾರು ಕೊಡ್ತಾರೆ ನಿಮಗೆ ಹದಿನೈದು ರೂಪಾಯಿಗೆ? ಈ ಸೈಜಲ್ಲಿ ನಿಯೋನ್ ಟೆಟ್ರಾಸ್ ನಿಮಗೆ ಹದಿನೈದು ರೂಪಾಯಿ ಎಲ್ಲೂ ಸು ನೋಡೋಕೆ ಸಿಗೋದಿಲ್ಲ ಇಡೀ ಕರ್ನಾಟಕಲ್ಲಿ, ಇಡೀ ಇಂಡಿಯಾಲಿ ಅಂತ ಹೇಳ್ಬೋದು. ಸೊ ಈ ಥರ ಬಹಳಷ್ಟು ಆಫರ್ ಪ್ರೈಸ್ ಫಿಶಸ್ ಬೇಕಂದರೆ ನೀವು Things in the ಟ್ಯಾಂಕ್ಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರೋದು ನೀವು ಫ್ಯಾಕ್ಟ್ರಿ ಔಟ್ಲೆಟ್ ಅಸೆಸರೀಸು. ಅಸೆಸರಿ ಅಂದರೆ ಹೊಸದೇ, ಅಂದರೆ ಸ್ವಲ್ಪ ಮೈನರ್ ಡಿಫೆಕ್ಟ್ಸ್ ಇರುತ್ತೆ, ಇಲ್ಲಾಂದರೆ ಒಂದು ಪೈಪ್ ಮಿಸ್ಸಿಂಗ್ ಆಗಿರುತ್ತೆ, ಫಿಫ್ಟಿ ಪರ್ಸೆಂಟ್ ಪ್ರೈಸ್ ಸಿಗುತ್ತೆ. ಎಕ್ಸಾಂಪಲ್ ನಿಮಗೆ ಬೇರೆ ನಾರ್ಮಲ್ ಕಾಸ್ಟಲ್ಲಿ ಸಾವಿರದ ಐನೂರು ರೂಪಾಯಿ ಇದ್ದರೆ ಇಲ್ಲಿ ಏಳ್ನೂರ ಐವತ್ತು ರೂಪಾಯಿ ಸಿಗ್ಬಿಡುತ್ತೆ. ರನ್ನಿಂಗ್ ಕಂಡೀಷನಲ್ಲಿ ಚೆಕ್ ಮಾಡಿಕೊಡ್ತಾರೆ. ಸ್ವಲ್ಪ ಮೈನರ್ ಚ ಪೈಪು ಅಥವಾ ಈ ಥರ ಏನಾದರೂ ಚಿಕ್ಕ ಚಿಕ್ಕ ಐಟಮು ಲೆಸ್ ಇರುತ್ತೆ. ಯಾಕಂದರೆ ಇದು ಅಕ್ವೇರಿಯಂ ಶಾಪ್ ಓಪನ್ ಮಾಡಿ ಭಾಳಷ್ಟು ದಿನ ಅಕ್ವೇರಿಯಂ ಶಾಪಲ್ಲಿ ಇಟ್ಬಿಟ್ಟು ಸೇಲ್ ಆಗಲ್ಲ, ಅಕ್ವೇರಿಯಂ ಶಾಪ್ ಎದ್ಬಿಡ್ತಾರೆ. ಅಲ್ಲಿಂದ ಇವರು ಕೊಡ್ಕೊಂಡು ಕೊಂಡ್ಕೊಂಡು ತೊಗೊಂಬಂದು ಕಮ್ಮಿ ಪ್ರೈಸೇ ಸೇಲ್ ಮಾಡಿಬಿಡ್ತಾರೆ. ಯಾಕಂದರೆ ಇವ್ರಿಗೇನೆ ಕಮ್ಮಿ ಪ್ರೈಸ್ ಸಿಗುತ್ತಲ್ಲ ಆ ಥರ. ನೋಡಿ, ಇದು ಏಳ್ನೂರು ರೂಪಾಯಿ ಸಿಗ್ತಾ ಇದೆ ಇಲ್ಲಿ. ಬೇರೆ ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ಹೊಸ ತೊಗೊಂಡು ಹೋದ್ರೆ ಒಂದೂವರೆ ಸಾವಿರ ರೂಪಾಯಿ. ಸೊ ಈ ಥರ ಕಮ್ಮಿ ಪ್ರೈಸ್ಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಆ್ಯಸಸರೀಸ್ ಬೇಕಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡೋದು. ಇದು ಡಾಲ್ಫಿನ್ ಫೀಡರ್ ಇದೆಯಲ್ಲ, ಇದು ಹೊಸದಿದು, ಹಳೇದಲ್ಲ. ಇದು ಸಾವಿರದ ಇನ್ನೂರು ರೂಪಾಯಿ. ಅಂದರೆ ಎಲ್ಲ ಹೊಸದೇ, ಹಳೇದು ಯಾವುದೂ ಇಲ್ಲ, ಯೂಸು ಯಾವುದೂ ಇಲ್ಲ. ಆದರೆ ಇವ್ರ ಹತ್ರ ಇರೋದು ಹೊಸ ಐಟಮು, ಇದು ತೋರಿಸ್ತಾ ಇರೋದು. ಇದು ಕೂಡ ಅದೇ ಕೆಳಗಡೆ ನೋಡಿ ಮೋಟರ್ಸ್ ಇದೆ. ಈ ಮೋಟರ್ಸ್ ಇದೆಲ್ಲ ಮುನ್ನೂರೈವತ್ತು ರೂಪಾಯಿ, ಐನೂರು ರೂಪಾಯಿ. ನಾರ್ಮಲ್ ನೀವು ಹೊಸ ತೊಗೊಂಡೋದ್ರೆ ನಿಮಗೆ ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಮತ್ತು ಮೋಲೆ thanks ಇದೆ, ಮೋಲೆ thanks ಹೊಸದೇ, ಇದು ಮುನ್ನೂರು ರೂಪಾಯಿಗೆ ನಿಮಗೆ ಬರೀ ಮುನ್ನೂರು ರೂಪಾಯಿಗೆ ಸಿಗ್ತಾ ಇದೆ. Betta fish tank with light. ಮತ್ತು ಇದು ಮೋಟರ್ಸ್ ನೋಡ್ತಾ ಇರೋದು, ದೊಡ್ಡ ಮೋಟರ್ಸು ಐನೂರು ರೂಪಾಯಿ, ಚಿಕ್ಕ ಮೋಟರ್ ಮುನ್ನೂರೈವತ್ತು ರೂಪಾಯಿ. ನಾರ್ಮಲಿ ತೊಗೊಂಡೋದ್ರೆ ಹೊಸದು ನಿಮಗೆ ಜಾಸ್ತಿ ಬರುತ್ತೆ. ಅಂದರೆ ಇದ್ರ ಪೈಪು ಬಾಕ್ಸ್ ಏನೂ ಇರಲ್ಲ, ಎಷ್ಟಿದೋ ಅಷ್ಟೇ ನಿಮಗೆ ಸಿಗೋದು. ಆದರೆ ಇನ್ನೂ ಏನು ಬೇರೆ ಅಸೆಸರೀಸ್ ಇಲ್ಲ. ಆದರೆ ರನ್ನಿಂಗ್ ಕಂಡೀಷನ್ ಇದು ಚೆಕ್ ಮಾಡಿಕೊಡ್ತಾರೆ. ಯಾಕಂದರೆ ಇದು ಅಂಗಡಿ ಯಾರಾದರೂ ಅಂಗಡಿ ಓಪನ್ ಮಾಡ್ತಾರೆ, ಅಕ್ವೇರಿಯಂ ಶಾಪು ರನ್ ಮಾಡ್ತಾರೆ, ಅದು ನಡೆಯಲ್ಲ, ಎದ್ದು ಬಿಡ್ತಾರೆ. ಅಲ್ಲಿಂದ ಇವ್ರು ತೊಗೊಂಬಂದು ಅದಕ್ಕೆ ಸೇಲ್ ಮಾಡೋದು. ಸೊ ಅದಕ್ಕೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ. ಈ ಥರ ಅಸೆಸರೀಸು thanks ಎಲ್ಲ ಬೇಕಂದರೆ ನೀವು ಥಿಂಗ್ಸ್ ಇನ್ the ಟ್ಯಾಂಕಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಭಾಳಷ್ಟು ಅಸೆಸರೀಸ್ ಇದೆ, thanks ಇದೆ. ಹೊಸ ಟ್ಯಾಂಕ್ ಹಿಂದ್ಗಡೆ ಇರೋದೆಲ್ಲ ಹೊಸ ಟ್ಯಾಂಕ್ ಇದೆ, ಯಾವುದು ಹಳೇದಲ್ಲ. ಈ ಹೊಸ ಟ್ಯಾಂಕ್ ಬೇಕಾದರೂ ಅದು ಕೂಡ ನೀವು ಆಫರ್ ಪ್ರೈಸ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಾ ಇದೆ, ನ್ಯೂ ಇಯರ್ ಆಫರ್ ಅಂತ. ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನಲ್ಲಿ ನಾನು ಆಲ್ರೆಡಿ ನಂಬರ್ ಕೊಟ್ಟಿದ್ದೀನಿ. ಇಲ್ಲೂ ಕೂಡ ಒಂದು ಆಫರ್ ಇದೆ. ಅಕ್ವಾ ಗ್ರೋ ನಿಮಗೆ ಮೆಡಿಸಿನು, ಸ್ಟಾರ್ಟರ್ ಕಿಟ್ಟು ಮತ್ತು ಅಕ್ವೇರಿಯಂ ಪ್ಲಾಂಟ್ಸ್ ಗ್ರೋ ಆಗೋ ಮೆಡಿಸಿನು ಪ್ಲಸ್ ಹತ್ತು ಕೆ ಜಿ ಸಾಯಿಲ್ ಎರಡೂ ಸೇರಿ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಐನೂರು ಎಮ್ ಎಲ್ ಐನೂರು ಎಮ್ ಎಲ್ ಎರಡು ಮೆಡಿಸಿನ್ ಇದೆ. ಐನೂರು M L aqua grow starting kit ಇದೆ, ಐನೂರು ಎಮ್ ಎಲ್ ನಿಮಗೆ ಅಕ್ವೇರಿಯಂ ಪ್ಲಾಂಟ್ಸ್ ಗ್ರೋ ಆಗೋ ಮೆಡಿಸಿನ್ ಇದೆ, ಮತ್ತು ಹತ್ತು ಕೆ ಜಿ ಅಕ್ವೇರಿಯಂ ಸಾಯಿಲ್ ಇದೆ. ಎರಡೂ ಸೇರಿ ನಿಮಗೆ ಎರಡು ಸಾವಿರ ರೂಪಾಯಿ ಮಾತ್ರ. ಯಾಕಂದರೆ ಬರೀ ಸಾಯಿಲ್ ತೊಗೊಂಡೋದ್ರೆ ನಿಮಗೆ ಮುನ್ನೂರು ರೂಪಾಯಿ ಕೆ ಜಿ ಸಿಗ್ತಾ ಇದೆ. ಸಾಯಿಲ್ ಜೊತೆಗೆ ನೀವು ಒಂದು ಲೀಟರ್ ನಿಮಗೆ ಮೆಡಿಸಿನ್ ಸಿಗ್ತಾ ಇದೆ. ಇದು ನ್ಯೂ ಇಯರ್ ಆಫರ್ಸ್ ಅಂತ ಹೇಳ್ಬೋದು. ಬರೀ ಸ ಎರಡು ಸಾವಿರ ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಈ ಥರ ಅವಕಾಶ ಯಾವಾಗೂ ನಾರ್ಮಲ್ ಟೈಮಲ್ಲಿ ನೋಡೋಕೆ ಸಿಗೋದಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಈ ಥರ ಫೈವ್ ಹಂಡ್ರೆಡ್ ಎಮ್ ಎಲ್ ಮೆಡಿಸಿನೇ ನಿಮಗೆ ಒಂದು ಸಾವಿರ ರೂಪಾಯಿ ಮೇಲೆ ಸಿಗ್ಬಿಡುತ್ತೆ. ಬರೀ ಎರಡು ಸಾವಿರ ನಿಮಗೆ ಎಲ್ಲ ಮೂರು ಐಟಮು ಸಿಗ್ತಾ ಇದೆ. ಸೊ ವೆರಿ ಗುಡ್ ಪ್ರೈಸ್ ಅಂತ ಹೇಳ್ಬೋದು. ಭಾಳಷ್ಟು ಕಮ್ಮಿ ಮತ್ತು ಲೋ ಪ್ರೈಸು. ಹತ್ತು ಕೆ ಜಿ ಸಾಯಿಲ್ ಜೊತೆ ನಿಮಗೆ ಎರಡು ಟೈಪ್ ಮೆಡಿಸಿನ್ ಸಿಗ್ತಾ ಇದೆ. ಈ ಎರಡು ಟೈಪ್ ಮೆಡಿಸಿನ್ ಇದ್ದರೆ ಸಾಕು, ನೀವು ನಿಮ್ಮ ಅಕ್ವೇರಿಯಂ ಲೈವ್ ಪ್ಲಾನೆಟ್ ಟ್ಯಾಂಕ್ನ ನೀವು ಆರಾಮಾಗಿ ಗ್ರೋ ಮಾಡ್ಬೋದು without any extra additional cylinder kit.
So we have around four feet tank, extra clear glass, uh, four feet by eighteen inch by two feet, and we have this customized, uh, back panel, vinyl, where we have engraved our name, Things in the Tank. And if you want anything to be engraved from your side or you want to gift it to your loved ones, you can have, let us know and we can have the name imprinted in that. This kind of tank will cost you around ten to fifteen K in extra clear. Same thing uh, in normal glass will come around six to seven thousand. The difference of price I am telling here is because market, the glass price will fluctuate every day.
So, uh, we cannot, uh, give you a confirmed pricing as of now. This is a demo tank, and, uh, in similar situation, if you want to have another tank, similar setup, then, uh, the price will re-, uh, depends upon, uh, ten to fifteen K for extra clear.
ಹ್ಞೂ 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 ಸೊ ಇಲ್ಲೂ extra clear glass tank ಇದೆ. ಆ, ಇದು ಮೋಲ್ಡೆಡ್ tank ಅಲ್ಲ, ಇದು ಇದು ಮಾಡಿರೋದೇ tank. ಇದು ನಿಮ್ಗೆ ನೋಡಿದರೆ ಹೆಂಗೆ ಕಾಣ್ತದೆ ಅಂದರೆ D A D A tank ಹೊಸ tank ಥರ ಕಾಣ್ತದೆ. ಇವರೇ ಮಾಡಿರೋದು ವಿತ್ ಗ್ಲೂಲೆಸ್ tank. ಇದು ಎಲ್ಲೂ ನಿಮಗೆ ಗ್ಲೂ ನೋಡೋಕೆ ಸಿಗೋದಿಲ್ಲ. ಸೊ ಇದೇನು ಪ್ರೈಸ್ ಆಗುತ್ತೆ?
Uh, so six inch will cost around three fifty rupees, eight inch will cost around eight fifty rupees, twelve inch will cost around twelve fifty rupees.
ಹ್ಞೂ
This is six millimeter extra clear, zero silicone, E D F finish tank.
ಹ್ಞೂ ಹ್ಞೂ
And this is a two feet tank, two feet by fifteen by, uh, and by twelve with, uh, uh, vinyl, white and blue vinyl, best for planted tank.
ಹ್ಞೂ
Uh, this we are giving it offer price of, uh, two two five zero if, uh, someone referred the video and come.
ಇಲ್ಲೂ ಕೂಡ ನೋಡ್ಬೋದು, ಇಲ್ಲಿ ಒಂದು tank setup ಇದೆ. ಇದು ನಿಮಗೆ tank stand ಮತ್ತು ಸಂಪ್ ಸೆಟಪ್ ಎಲ್ಲ ಸಿಗುತ್ತೆ. ಮತ್ತು ಇವರೇ ಬಂದು ಪ್ಲಂಬಿಂಗ್ ಮಾಡಿಕೊಡ್ತಾರೆ, ಇವರೇ ಬಂದು ಸೆಟಪ್ ಮಾಡಿಕೊಡ್ತಾರೆ. ಟ್ಯಾಂಕು ಕೂಡ ಇವರೇ ತೊಗೊಂಬರ್ತಾರೆ, ಮತ್ತು ಸೆಟಪ್ಪು ಮತ್ತು ಸ್ಟ್ಯಾಂಡು ಕೂಡ ಇವ್ರು ತೊಗೊಂಬರ್ತಾರೆ. ಸೊ ಇದೇನು ಪ್ರೈಸ್ ಆಗುತ್ತೆ ಸರ್ ನೀವು ಹೇಳಿದ್ದು ಪ್ರೈಸ್ ಇದು?
Uh, the tank is, uh, six, three feet by eighteen by eighteen with, uh, down sump where we have a, uh, over, uh, overflow box that will be fitted in here, and, uh, we will do the piping work, everything. This setup with everything front extra clear, front extra clear, all the three four sides are normal glass. This will cost you around, uh, fifteen thousand if you block today within this month. It will come, the tank will come, stand will come, whole piping work, and the down sump will come in this with stand, with stand, with stand, uh, with ply and mat, everything.
ಹಾಂ, with with stand. ಹ್ಞೂ ಹ್ಞೂ with sump, with stand, everything, with plumbing, everything.
Only thing you need to buy is the sand, plants and the fish. Everything we will give in fifteen thousand.
So ಭಾಳಷ್ಟು ನಿಮಗೆ ಇಲ್ಲಿ ಆ, ಅದ್ಭುತವಾದ ಅವಕಾಶ ಸಿಗ್ತಾ ಇದೆ. ಯಾಕಂದರೆ ಇದು ನಿಮಗೆ tank ನೀವು ಆರ್ಡರ್ ಮಾಡಿದರೆ tank ಇವರು ಇವರೇ ತೊಗೊಂಬರ್ತಾರೆ, ಮ್ಯಾಟು ಕೂಡ ಇವ್ರು ತೊಗೊಂಬರ್ತಾರೆ, ಕೆಳಗಡೆ ಹಾಕುವ ಮ್ಯಾಟು ಮತ್ತು ಸ್ಟ್ಯಾಂಡು ಇವರೇ ತೊಗೊಂಬರ್ತಾರೆ, ಸಂಪು ಕೂಡ ಇವ್ರು ತೊಗೊಂಬರ್ತಾರೆ, ಮತ್ತು ಪ್ಲಂಬಿಂಗು ಕೂಡ ಇವರೇ ಮಾಡಿ ಹೋಗ್ತಾರೆ. ಮೂರು ಅಡಿ tank with setup ಎಲ್ಲ ನಿಮಗೆ ಹದಿನೈದು ಸಾವಿರ ರೂಪಾಯಿ ಸಿಗ್ತಾ ಇದೆ. Front glass extra clear glass ಇರುತ್ತೆ, ನಾರ್ಮಲ್ ಮಿಕ್ಕಿದೆಲ್ಲ ನಾರ್ಮಲ್ ಗ್ಲಾಸ್ ಇರುತ್ತೆ. ಆ, ಎಷ್ಟು ಎಮ್ ಎಮ್ ಬರುತ್ತೆ ಗ್ಲಾಸ್? ಏಯ್ಟ್ ಎಮ್ ಎಮ್ ಇದು?
eight millimeters.
ಹಾಂ, ಏಯ್ಟ್ ಎಮ್ ಎಮ್ ಗ್ಲಾಸ್. So ಭಾಳಷ್ಟು ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಸೊ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ನಂಬರ್ ಕೊಟ್ಟಿದ್ದೀನಿ. ಬೇಕಾದರೆ ಬೇರೆ ಟ್ಯಾಂಕ್ಸು ಕೂಡ ನೀವು ಆರ್ಡರ್ ಮಾಡಿಸ್ಬೋದು, three feet, four feet, five feet, seven feet. So ಅದಕ್ಕೋಸ್ಕರ ಕಾಂಟ್ಯಾಕ್ಟ್ ಮಾಡಿ.
Uh,
ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಅಸೆಸರಿ ಸಿಗ್ತಾ ಇದೆ. ಅಸೆಸರಿಲಿ ಎರಡು ಪ್ರಕಾರ ಇದೆ. ಇದು ಫ್ಯಾಕ್ಟ್ರಿ ಔಟ್ಲೆಟ್ ಅಂತಾರೆ ಅದ್ರಲ್ಲಿ, ಯಾಕಂದರೆ ಸ್ವಲ್ಪ ರಿಜಿಡ್ ಪೀಸ್ ಇರುತ್ತಲ್ಲ, ಅಂದರೆ ವರ್ಕಿಂಗ್ ಕಂಡೀಷನ್ ಇರುತ್ತೆ, ಸ್ವಲ್ಪ ಐಟಮ್ ಮಿಸ್ಸಿಂಗ್ ಆಗಿರುತ್ತೆ, ಒಂದು ಪೈಪ್ ಇಲ್ಲ, ಇಲ್ಲಾಂದರೆ ಆಕ್ಸಿಜನ್ ಪೈಪ್ ಮಿಸ್ಸಿಂಗ್ ಆಗಿರುತ್ತೆ. ಆ ಥರ ನಿಮಗೆ ಫಿಫ್ಟಿ ಪರ್ಸೆಂಟ್ ನಿಮಗೆ ಕಾಸ್ಟ್ ಸಿಗುತ್ತೆ. ಅಂದರೆ ಸಾವಿರದ ಐನೂರು ರೂಪಾಯಿ ನಿಮಗೆ ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ಸಿಗ್ತಾ ಇದ್ದರೆ ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಸಿಗುತ್ತೆ. ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದರೆ ನಿಮಗೆ ಐನೂರು ರೂಪಾಯಿ ಸಿಗುತ್ತೆ. ಸೊ ಇಲ್ಲಿ ಈ ಥರ ಮುಖಾಂತರ ನಿಮಗೆ ಔಟ್ಲೆಟ್, ಫ್ಯಾಕ್ಟ್ರಿ ಔಟ್ಲೆಟ್ ಥರ ನಿಮಗೆ ಭಾಳಷ್ಟು ಕಮ್ಮಿ ಪ್ರೈಸ್ಗೆ ಇಲ್ಲಿ ಅಸೆಸರೀಸ್ ನೋಡೋಕೆ ಸಿಗ್ತಾ ಇದೆ. ಎಲ್ಲ ಅಲ್ಲ, ಸೊ ಸ್ವಲ್ಪ ಕೆಲವು ಮಿಕ್ಕಿದೆಲ್ಲ ಹೊಸ tank. ಇದು ಇದು ಬಂದು ಹೊಸದು.
ಮತ್ತು ಸಂಪ್ ಎಲ್ಲ ಹೊಸದು. ಇದರಲ್ಲಿ ಸ್ವಲ್ಪ ಕೆಲವು thanks ಇದೆ, ಕೆಲವು ಅಸೆಸರೀಸ್ ಇದೆ. ಅದಕ್ಕೋಸ್ಕರ ನೀವು ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ, ಅದಕ್ಕೆ ಫೋಟೋ ಸೆಂಡ್ ಮಾಡಿ, ನಿಮಗೆ ಈ ಪ್ರೈಸ್ ಎಲ್ಲ ಡೀಟೇಲ್ಸ್ ನಿಮಗೆ ಸಿಗ್ಬಿಡುತ್ತೆ. ಅದ್ರ ಜೊತೆಗೆ ಹೊಸ thanks ಕೂಡ ಇದೆ. ಸರ್, thanks ಏನು ಪ್ರೈಸ್ ಆಗುತ್ತೆ ಹೊಸ thanks?
Uh, sir, this is a molded uh, betta tank with light, everything.
ಹ್ಞೂ ಹ್ಞೂ
You can see uh, the tank is costing around eight uh, three hundred rupees with light.
ಹ್ಞೂ
Similarly, we have for one feet with uh, top cover, light, everything. Mm. This will cost one thousand rupees. This will cost eight hundred rupees. This mm. everything is included in that. It is a plug and play. You just need to add one filter and fish.
ಹ್ಞೂ ಹ್ಞೂ So details ಕೂಡ ಕಾಲ್ ಮಾಡಿ. ಭಾಳಷ್ಟು ಆಕ್ಸೆಸರೀಸ್ ಸಿಗ್ತಾ ಇದೆ. ಯಾವ ಹೊಸ ಆಕ್ಸೆಸರೀಸು ಹಳೆ ಅಂತ ನಿಮಗೆ, ಹಳೆ ಅಂದರೆ ಹೊಲ ಹಳೇದಲ್ಲ, ಹೊಸದೇ ಅದು. ಕೆಲವು ಪಾರ್ಟ್ಸ್ ಮೈನರ್ ಪಾರ್ಟ್ಸ್ ಮಿಸ್ಸಿಂಗ್ ಆಗಿರುತ್ತೆ, ಸೇಲ್ ಆಗೋದಿಲ್ಲ. ಅಕ್ವೇರಿಯಂ ಶಾಪು ಎದ್ಬಿಡ್ತಾರಲ್ಲ, ಅಲ್ಲಿಂದ ತೊಗೊಂಬಂದು ಕಮ್ಮಿ ಪ್ರೈಸ್ಗೆ ಸೇಲ್ ಮಾಡ್ತಾರೆ ಅದು. ಇದು ನೋಡಿ, ಇದು ಹೊಸದೇ ಇದು, ಆದರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಪ್ರೈಸ್ಗೆ ನಿಮಗೆ ಸಿಗುತ್ತೆ ಇದು ಆ ಥರ. ಅದ್ರ ಜೊತೆಗೆ ನಿಮಗೆ
एक ना अपना वुड और वो फूड रह गया है।
ಹಾಂ ಹಾಂ ಅದ್ರ ಜೊತೆಗೆ ಬಿಫೋಡು ಕ್ಯಾಟ್ ಫಿಶಸ್ಸು ಇಲ್ಲಿ ನೋಡಿ, ಅರಪೆಮ್ಮ ಕ್ಯಾಟ್ ಫಿಶ್ ಇದೆ.
ये आप हिंदी में, हाँ।
ಅರಪೆಮ್ಮ ಸಾವಿರದ ಒಂಬತ್ತು ಸಾವಿರ ಒಂಬತ್ತು ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇದೆ. ಜೊತೆಗೆ ಭಾಳಷ್ಟು ವೆರೈಟಿ ನಿಮಗೆ ದೊಡ್ಡ ಸೈಜಲ್ಲಿ ಅರೋನೆಲ್ಲ ಸಿಗ್ತಾ ಸಿಗತ್ತೆ ಇಲ್ಲಿ. ಎಲ್ಲಷ್ಟು ಬಹಳಷ್ಟು ವೆರೈಟಿ ಇಲ್ಲಿ ಫ್ರೇ ಮೀನುಗಳಿದ್ದಾವೆ ಮತ್ತು ಎಕ್ಸೋಟಿಕ್ ಫಿಶಸ್ ಅಂತ ಹೇಳ್ಬೋದು. ಸೊ thanks ಕೂಡ ಇದೆ, ಹೊಸ thanks ಕೂಡ ನೀವು ನೋಡಿದ್ರೆ ಅದರಲ್ಲಿ ಹೊಸ tanks, marine tanks with sump, without sump ಎಲ್ಲ ನಿಮಗೆ ಬಹಳಷ್ಟು ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಅಸೆಸರಿ ಕೂಡ ಸಿಗ್ತಾ ಇದೆ. ಸೊ ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಸ್ಕ್ರೀನ್ ನಂಬರ್ ಕೊಟ್ಟಿದ್ದೀನಿ, ಲೊಕೇಶನ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿನ ಮುಖಾಂತರ ನೀವು ಬರ್ಬೋದು ಗೂಗಲ್ ಮುಖಾಂತರ. So thank you for watching. ಇನ್ನೊಂದು ಸಿಗೋಣ, ಅಲ್ಲಿನ ತನಕ ನಮಸ್ತೆ, ಗುಡ್ ಬೈ.